ಹೆಂಗ್ ಬರ್ತೀಯಾ? ಕೊಡ. ಸಿಟಿ ಹೋಗ್ತಾ ಇದ್ದೆ. ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ಎರಡು ವಿಚಾರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮಿಸ್ ಮಾಡದೆ ವಿಡಿಯೋನ ಎಂಡ್ ತನಕ ನೋಡಿ, ಹಾಗೆ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ. ಸೊ ಫಸ್ಟ್ನೇ ವಿಚಾರ ಏನಪ್ಪ ಅಂದರೆ, ನಿಮ್ಮ ಮನೇಲಿ ಏನಾದರೂ ಯಾರ್ಯಾರು ಕೆಮ್ಮಿದ್ರೆ ವಿಡಿಯೋನ ಎಂಡ್ ತನಕ ನೋಡಿ. ಸೊ ಒಂದು ಮೆಡಿಷನ್ನ ಸಜೆಸ್ಟ್ ಮಾಡ್ತೀನಿ, ಆಯುರ್ವೇದಿಕ್ ಮೆಡಿಷನ್ನು. ಸೊ ಮಿಸ್ ಮಾಡಿದ ವಿಡಿಯೋನ ಎಂಡ್ ತನಕ ನೋಡಿ, ಯಾಕಂದರೆ ನಾನು ತಗೊಂಡು ಅನುಭವ ಆಗಿ ಸೊ ನಿಮಗೆ ಹೇಳ್ತಾ ಇರೋದು. ಇನ್ನೊಂದು ವಿಚಾರ ಯಾವುದಪ್ಪ ಅಂದರೆ, ಬನ್ನಿ ಹೋಗ್ತಾ ಹೇಳ್ತೀನಿ ನಿಮಗೆ. ಅಮ್ಮ ಬರ್ತೀನಿ. Open baby, let's go. Medicine ಬಗ್ಗೆ ಆಯಿತು. ಸೊ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಕೆಮ್ಮಿದ್ರೆ, ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ ಯಾರಿಗಾದರೂ ಕೆಮ್ಮಿದ್ರೆ ವಿಡಿಯೋನ ಎಂಡ್ ತನಕ ನೋಡಿ. ಒಂದು ಮೆಡಿ ಮೆಡಿಷನ್ ತೋರಿಸ್ತೀನಿ ನಿಮಗೆ, ಆಯುರ್ವೇದಿಕ್ ಮೆಡಿಷನ್ನು. ಇದು ನಾನು ಮಿನಿಮಮ್ ಒಂದು ಹದಿನೈದು ವರ್ಷ ಕೆಳಗಡೆ, ಹತ್ತು ಹನ್ನೆರಡರಿಂದ ಹದಿನೈದು ವರ್ಷ ಆಗಿರ್ಬೋದು ನಾನು ತಗೊಂಡು. ಸೊ ಇಲ್ಲಿ ತನಕ ನನಗೆ ಕೆಮ್ಮು ಅನ್ನೋದು ಬಂದಿಲ್ಲ. ಸೊ ಹಾಗಾಗಿ ಅದಾದಮೇಲೆ ನಾನು ತಗೊಂಡಾದಮೇಲೆ ಭಾಳ ಜನ ಇದನ್ನು ಮೆಡಿಷನ್ ತ ಭಾಳ ಜನಕ್ಕೆ ಕೊಡಿಸಿದ್ದೀನಿ. ಸೊ ಅವರೇ ಕೇಳಿ ಇಸ್ಕೊಂಡಿದ್ದಾರೆ. ಸೊ ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲರಿಗೂ ಕ್ಯೂರ್ ಆಗಿದೆ. ಸೊ ಹಾಗಾಗಿ ವಿಡಿಯೋನ ಎಂಡ್ ತನಕ ನೋಡಿ. ವಿಡಿಯೋ ಎಂಡಲ್ಲಿ ಹೇಳ್ತೀನಿ ಯಾವ ಮೆಡಿಷನ್ನು, ಅದಕ್ಕೆ ಎಷ್ಟಾಗುತ್ತೆ ಅಮೌಂಟು ಏನಂತ ಹೇಳ್ತೀನಿ. ನಾನು ತಗೊಳ್ಳುವಾಗ ಭಾಳ ಕಮ್ಮಿ ಇತ್ತು ರೇಟು. ಸೊ ಇವಾಗ ಎಷ್ಟಾಗಿರ್ಬೋದು ಅಂತ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಮಿಸ್ ಮಾಡಿದೆ ಎಂಡ್ ತನಕ ನೋಡಿ. ಹಾಗೆ ಲಾಸ್ಟ್ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಗ್ಗೆ ಅಪ್ಡೇಟ್ ಅಂತ ಒಂದು ವಿಡಿಯೋ ಮಾಡಾಕಿದೆ. ಸೊ ಭಾಳ ಹುಡುಗರು ಮೆಸೇಜ್ ಮಾಡ್ತಾಯಿದ್ರು, ಬ್ರೋ ಈ ವರ್ಷ ನಮ್ಮ ಏರಿಯಾಗೆ ಬರಲೇಬೇಕು ನೀವು, ಬ್ರೋ ಹೋದ ವರ್ಷ ಕರೆದ್ವಿ ನಿಮಗೆ, ನೀವು ಬರಲಿಲ್ಲ, ಪ್ರತಿ ವರ್ಷ ಕರಿತೀವಿ ಬ್ರೋ, ನೀವು ಬರೋದೇ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಮುಂಚೆನೇ ಹೇಳ್ಬಿಡ್ತೀನಿ, ಅಪ್ಪಿತಪ್ಪಿ ಏನಾದರೂ ನಾನು ನಿಮ್ಮ ಏರಿಯಾದಲ್ಲಿ ಬಂದು ನಿಮ್ಮ ಏರಿಯಾ ಗಣೇಶನ ಕವರ್ ಮಾಡಬೇಕು ಅಂದರೆ ಅಮೌಂಟ್ ಕೊಡಲೇಬೇಕು. ಎಸ್, ಹೌದು ಫ್ರೆಂಡ್ಸ್, ಹೋದ ಸರಿನೂ ಸಹ ಅಷ್ಟೇ ನಾನು ಅಮೌಂಟ್ ಇಸ್ಕೊಂಡು ವಿಡಿಯೋ ಮಾಡಿದ್ದೆ. ಸೊ ಈ ವರ್ಷನೂ ಸಹ ಅದನ್ನು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನು ಬ್ರೋ ಅಮೌಂಟ್ ಕೇಳ್ತಾ ಇದ್ದೀರಲ್ಲ ಗಣಪತಿ ವಿಡಿಯೋ ಮಾಡೋಕ್ಕೆ ಅಂತ ಕೇಳ್ಬೋದು. ಎಸ್, ಅಮೌಂಟ್ ತಗೊಳ್ತಾ ಇದ್ದೀನಿ. ಅಮೌಂಟ್ ತಗೊಳ್ತಾ ಇರೋದು ನನಗಲ್ಲ, ಮುಂಚೆನೇ ಹೇಳ್ಬಿಡ್ತೀನಿ. ಅಮೌಂಟ್ನ ಎಷ್ಟು ಧೈರ್ಯವಾಗಿ ಕೇಳ್ತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಂಬಿಡಿ. ನನಗೋಸ್ಕರ ನಾನು ಯಾವತ್ತೂ ಯಾವುದೇ ಕಾರಣಕ್ಕೂ ಯಾರ ಮುಂದೆನೂ ಸತ್ರು ಕೈ ಚಾಚಲ್ಲ. ನಾನು ಅಮೌಂಟ್ನ ಕೇಳ್ತಾ ಇರೋದು ಗೋರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತೇಳಿ ಅಮೌಂಟ್ನ ನಾನು ಕೇಳ್ತಾ ಇರೋದು. ಹೌದು ಫ್ರೆಂಡ್ಸ್, ಹೋದ ವರ್ಷವೂ ಸಹ ಅಷ್ಟೇ ನಾನು ಗೋರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಏನಾದರೂ ಒಂದು ಸಹಾಯ ಮಾಡ್ಬೇಕಂತೇಳಿ ಅಮೌಂಟ್ ಇದು ಮಾಡಿದೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಅಮೌಂಟ್ ಅಷ್ಟು ಕಲೆಕ್ಟ್ ಆಗಲಿಲ್ಲ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಮಿನಿಮಮ್ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಅಮೌಂಟ್ ಕಲೆಕ್ಟ್ ಆಗ್ಬೋದು ಅಂದ್ಕೊಂಡೆ. ಬಟ್ ಕಲೆಕ್ಟ್ ಆಗಿದ್ದೆ ಏಳು ಸಾವಿರ ಚಿಲ್ಲರ. ಲಾಸ್ಟ್ ಟೈಮ್ ಆಲ್ರೆಡಿ ವೀಡಿಯೋ ಮಾಡಾಕಿದ್ದೀನಿ ಅಮೌಂಟ್ ಎಷ್ಟಿದೆ ನನ್ನ ಹತ್ರ ಏನು ಎತ್ತ ಅಂತೇಳಿ. ಸೊ ಈ ವರ್ಷವೂ ಸಹ ನೋಡೋಣ ಎಷ್ಟಾಗುತ್ತೆ ಅಷ್ಟು ಎಲ್ಲರ ಹತ್ರ ಕಲೆಕ್ಟ್ ಮಾಡಿ ಈ ವರ್ಷ ಅಮೌಂಟ್ನ ಎಷ್ಟು ಕಲೆಕ್ಟ್ ಆಗುತ್ತೆ ಅದನ್ನು ಸೇರಿಸಿ ಹೋದ ವರ್ಷದ ಈ ವರ್ಷದ ಎಲ್ಲ ಸೇರಿಸಿ ಒಂದು ಯಾವುದಾದ್ರು ಗೌರ್ಮೆಂಟ್ ಸ್ಕೂಲಿಗೆ, ದಾವಣಗೆರೆಯಿಂದ ದೂರ ಇರೋ ಒಂದು ಹಳ್ಳಿ ಸ್ಕೂಲಿಗೆ ನಮ್ಮ ಕೈಲಾದಷ್ಟು ನೀವು ಕೊಟ್ಟಿರೋ ದುಡ್ಡನ್ನ ಮುಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ನಾನೇನಾದರೂ ನಿಮ್ಮ ಏರಿಯಾಗೆ ಬಂದು ನಿಮ್ಮ ಗಣಪತಿ ವಿಡಿಯೋನ ಕವರ್ ಮಾಡ್ಬೇಕು ಅಂದರೆ ಅಮೌಂಟ್ ಆಗುತ್ತೆ. ಈಗ ಕೆಲವೊಬ್ಬರು ಮೆಸೇಜ್ ಹಾಕ್ತಾರೆ, ಬ್ರೋ ಎಷ್ಟು ತಗೊಂತೀರಾ ಏನಂತೇಳಿ. ಮಿನಿಮಮ್ ಒಂದು ಸಾವಿರ ರೂಪಾಯಿ ಮೇಲೆ. ನೀವೇನಾದರೂ ನಿಮ್ಮ ಏರಿಯಾಗೆ ಕರೆಸಿ ಗಣಪತಿನ ವಿಡಿಯೋ ಮಾಡಿಸ್ಬೇಕು ಅಂದರೆ ಒಂದು ಸಾವಿರ ರೂಪಾಯಿ ಮೇಲೆ ನೀವು ಎಷ್ಟು ಕೊಟ್ಟರು ತೊಗೊತೀನಿ. ಹಾಗೆ ನೀವು ಕೊಟ್ಟಿರೋ ಒಂದೊಂದು ರೂಪಾಯಿ ಒಂದೊಂದು ಪೈಸಾಕ್ಕೂ ಲೆಕ್ ಲೆಕ್ಕ ಇರುತ್ತೆ.
ಪ್ರತಿಯೊಂದು ವಿಡಿಯೋದಲ್ಲೂ ಸಹ ಹೇಳ್ತೀನಿ, ಗಣಪತಿ ಹಬ್ಬ ಮುಗಿದ ಮೇಲೂ ಸಹ ನೀವು ಕೊಟ್ಟಿರೋ ಒಂದೊಂದು ರೂಪಾಯಿಗೂ ನಾನು ಲೆಕ್ಕ ಕೊಡ್ತೀನಿ. ಒಂದು ಪೈಸಾನೂ ಸಹ ಯಾವುದೇ ಕಾರಣಕ್ಕೂ ಕಡೆ ಈ ಕಡೆ ಆಗಕ್ಕೆ ಬಿಡಲ್ಲ, ಚಾನ್ಸೇ ಇಲ್ಲ ನನ್ನ ಹತ್ರ. ನೀವೇನಾದರೂ ಗಣಪತಿನ ಗಣಪತಿ ಬಂದು ಐದು ದಿವಸ ಒಳಗೆ ಏನಾದರೂ ಕಳಿಸ್ತೀನಿ ಅಂದರೆ ದಯವಿಟ್ಟು ನಾನು ಬರೋಕ್ಕಾಗಲ್ಲ. ನೀವು ಗಣಪತಿ ಇಟ್ಟು ಐದು ದಿವ್ಸಕ್ಕೆ ಕಳಿಸ್ತೀನಿ ಅಂದರೆ ನನ್ನ ಕೈಯಲ್ಲಿ ಬರೋಕ್ಕಾಗಲ್ಲ. ಸೊ ನೀವೊಂದು ಹನ್ನೆರಡು ದಿವಸ, ಹದಿನೈದು ದಿವಸ, ಸೊ ಈ ಥರ ಏನಾದರೂ ನೀವು ಇಟ್ಟರೆ ಸೊ ನಾನು ಬರ್ಬೋದು. ಹಾಗೆ ಕೆಲವೊಬ್ರು ಕಮೆಂಟ್ ಹಾಕ್ತಾರೆ, ಬಿಡಿ ಬ್ರೋ ನಾವು ಗಣಪತಿ ಇಡ್ತೀವಿ, ಪ್ರತಿ ಸರಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತೀವಿ, ಡಿ ಎಮ್ ಮಾಡ್ತೀವಿ, ನೀವು ಬರೋದಿಲ್ಲ ಅಂತ ಹೇಳ್ತಾರೆ. ನೀವು ಗಣಪತಿ ಇಟ್ಟು ಒಂದು ವಾರ, ಒಂದು ಎಂಟು ದಿವಸ ಒಳಗಡೆ ಆದರೆ ನಾನು ದಯವಿಟ್ಟು ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಕರೆಯೋಕೆ ಹೋಗ್ಬೇಡಿ. ಯಾಕಂದರೆ ಗಣಪತಿ ಇಟ್ಟು ಒಂದು ವಾರ ಬ್ಯುಸಿ ಇರ್ತೀನಿ. ಯಾಕಂದರೆ ನಮ್ಮ ಏರಿಯಾದೇ ಆಗಿರ್ಬೋದು, ಹಿಂದೂ ಗಣಪತಿದಾಗಿರ್ಬೋದು, ಇವೆಲ್ಲ ಕವರ್ ಮಾಡ್ತಾ ಇರ್ತೀನಲ್ಲ. ಸೊ ಎಡಿಟಿಂಗು, ವೀಡಿಯೋ ಮಾಡೋದು ನಾನೇ, ಎಡಿಟಿಂಗು ನಾನೇ. ಒಂದು ಹದಿನೈದು ದಿವಸ ನನಗೆ ನಿದ್ದೆನೇ ಇರೋಲ್ಲ ಕಣ್ತುಂಬ. ಸೊ ಹಾಗಾಗಿ ಒಂದು ವಾರದಲ್ಲಿ ಎಲ್ಲರದು ಗಣಪತಿ ಬಂದು ಕವರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೀವೊಂದು ಹನ್ನೆರಡು ದಿವಸ, ಹದಿಮೂರು ದಿವಸ ಮೇಲೆ ಇಟ್ಟರೆ, ಒಂದು ಒಂಬತ್ತು ದಿವಸ ಮೇಲೆ ಇಟ್ಟರೆ ಬಂದು ಆರಾಮಾಗಿ ಕವರ್ ಮಾಡ್ಬೋದು. ಸುಮ್ಮನೆ ಕವರ್ ಮಾಡಿ ವೀಡಿಯೋ ಆಗ್ತಾಯಿದ್ರೆ ನಿಮಗೂ ಖುಷಿ ಅನಿಸಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಹೇಳಿದ್ನಲ್ಲ ಅಮೌಂಟಿಂದು ಒಂದು ಸಾವಿರ ರೂಪಾಯಿ ಮೇಲೆ, ಒಂದೂವರೆ ಎರಡು ಸಾವಿರ. ಸೊ ಈ ಥರ ನಿಮ್ಮ ಅಂದರೆ ನಿಮಗೆ ಅಮೌಂಟ್ ಇವಾಗ ಜಾಸ್ತಿ ಬಂದಿದೆ, ಸೊ ಅಮೌಂಟ್ ಸೇವ್ ಆಗುತ್ತೆ ಅನ್ನೋದಿದ್ರೆ ನೀವು ಕೊಟ್ಟರೆ ಅದನ್ನು ಸ್ಕೂಲ್ ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಇಲ್ಲ ಬ್ರೋ ಅಮೌಂಟ್ ಕಮ್ಮಿ ಇದೆ ಅಂದರೆ ಸಾವಿರ ರೂಪಾಯಿ ಕೊಟ್ಟರು ತೊಗೊತೀನಿ, ಅದರಲ್ಲೇನಿಲ್ಲ. ಬಟ್ ಅಮೌಂಟ್ ತೊಗೊಂಡು ವೀಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಹೋದ ಸರಿ ನಾನು ಅದೇ ಥರ ಮಾಡಿದೆ, ಬಟ್ ಭಾಳ ಜನ ಕೈ ಎತ್ತಿದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಇರಲಿ, ಅಮೌಂಟ್ ಕೊಟ್ಟರೆ ಅಷ್ಟೇ ವೀಡಿಯೋ ಮಾಡ್ತೀನಿ ಅಂತನಲ್ಲ. ಸರಿ, ಹಾಗೆ ಈ ಸರಿನೂ ಅದೇ ಗಣಪತಿ ವೀಡಿಯೋ ಮಾಡ್ತೀಯಾ ಬ್ರೋ ಅಂತ ಏನಾದರೂ ಕೇಳೋದಾದ್ರೆ ಇಲ್ಲ, ಈ ಸರಿ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಪ್ಪ ಅಂದರೆ ಮೇನ್ ಸಿಟಿಗಳೆಲ್ಲ ಸೇಮ್ ಇರುತ್ತೆ. ಮೇನ್ ಸಿಟಿ ಯಾವುದ್ಯಾವ್ದು ಅಂದರೆ ದಾವಣಗೆರೆ, ರಾಣೆಬೆನ್ನೂರು, ದುರ್ಗ, ಶಿವಮೊಗ್ಗ. ಸೊ ಇವು ನಾಲ್ಕು ಮಾತ್ರ ನಿಮಗೆ ತೋರಿಸೇ ತೋರಿಸ್ತೀನಿ. ಆ ಟೆನಿ ಕಾಸ್ಟ್ ನಾನು ಯಾವುದೇ ಕಾರಣಕ್ಕೂ ಬಿಡೋಂಗಿಲ್ಲ. ಬಟ್ ಇದನ್ನು ಬಿಟ್ಟು ನಾನು ಬೇರೆ ಯಾವ್ಯಾವ ತೋರಿಸ್ತಿದ್ದೆ ಅದನ್ನು ಈ ಸರಿ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ಪ್ರತಿ ಸರಿ ಅವ್ರದ್ದೇ ತೋರಿಸೋದಕ್ಕಿಂತ ನಮ್ಮ ಹುಡುಗರು ಇದ್ದಾರೆ ಹೆಂಗಿದ್ರು, ನಮ್ಮ ಬಾಲು ಇದ್ದಾರೆ, ನಮ್ಮ ಗುರು ಇದ್ದಾನೆ, ನಮ್ಮ ವಿನಯ್ ಇದ್ದಾನೆ. ಸೊ ಅವರು ಸಹ ಕವರ್ ಮಾಡ್ತಾ ಇರ್ತಾರೆ ವಿಡಿಯೋಗಳನ್ನ. ಸೊ ಹಾಗಾಗಿ ಈ ಸಲ ನಾನು ಡಿಫ್ರೆಂಟಾಗಿ ಬೇರೆ ಬೇರೆ ಗಣಪತಿನ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಬೇರೆ ಬೇರೆ ಮೈಂಡಲ್ಲಿ ಏನೋ ಬೇರೆ ಬೇರೆ ಥರ ಇದೆ. ಸೊ ನೋಡೋಣ ಎಷ್ಟು ಯಾವ ಥರ ನಿಮಗೆ ಗಣಪತಿ ತೋರ್ಸೋಕ್ಕಾಗುತ್ತೋ ಆದಷ್ಟು ತೋರಿಸೋ ಪ್ರಯತ್ನ ಮಾಡ್ತೀನಿ. ಈ ಸರಿ ಪ್ರತಿ ಸಾರಿ ಹಂಗೆ ಅದನ್ನೇ ತೋರಿಸ್ಕೊತ ಕೂತ್ಕೊಳ್ಳಲ್ಲ, ಈ ಸರಿ ಡಿಫ್ರೆಂಟಾಗಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇರಲಿ. ನಿಮಗೆ ಸ್ಟಾರ್ಟಿಂಗಲ್ಲಿ ಕೇ ಹೆಂಗೆ ಬರ್ತೀಯಾ ಕೊಡ ನಮ್ಮ ನ್ಯಾಷನಲ್ ಫ್ಲಾಗ್ ನೋಡೋಕ್ಕೆ ಖುಷಿ. ಸೊ ಪ್ರೆಸೆಂಟ್ ಇವಾಗ ನಾನು ಬಂದಿರೋದು ನಮ್ಮ ದಾವಣಗೆರೆ ಕೇರ್ ಮಾರ್ಕೆಟಿಗೆ. ದಾವಣಗೆರೆಯಲ್ಲೇ ಫೇಮಸ್ಸು ಆಯುರ್ವೇದಿಕ್ ಮೆಡಿಷನಿಗೆ ಅಮರಾವತಿ ಹಾಲಪ್ಪನ ಅಂಗಡಿ ಅಂತೇಳಿ. ಸೊ ನೀವು ದಾವಣಗೆರೆಗೆ ಯಾವ ಮೂಲೆಗೆ ಯಾರನ್ನ ಕೇಳಿದ್ರೆ ಹೇಳ್ತಾರೆ ಅಮರಾವತಿ ಹಾಲಪ್ಪನ ಅಂಗಡಿ ಎಲ್ಲಿ ಅಂತೇಳಿದರೆ. ಸೊ ದಾವಣಗೆರೆಯಲ್ಲಿ ಅಕಸ್ಮಾತ್ ಯಾರ್ಯಾರು ಗೊತ್ತಿಲ್ಲ ಅಂದರೆ ನೀವು ಹಿಂಗೆ ಹೋದರೆ ಬಿ ಎಸ್ ಸಿ ಹೋಗ್ತೀರಾ. ಸೊ ಇಲ್ಲಿಂದ ಲೆಫ್ಟಿಗೆ, ಸೊ ಲೆಫ್ಟಿಗೆ ತಗೊಂಡ್ರೆ ಇಲ್ಲೇ ರೈಟಿಗಿದೆ ನೋಡಿ, ಅಮರಾವತಿ ದತ್ತಾತ್ರೇಯ ಶೆಟ್ಟಿ ಆ್ಯಂಡ್ ಸನ್ಸ್ ಅಂತೇಳಿ, ಅಮರಾವತಿ ಹಾಲಪ್ಪ ಅಂತೇಳಿ ಇದೇ ಶಾಪ್.
ಫ್ರೆಂಡ್ಸ್, ಮುಂಚೆನೇ ಬಿಡ್ತೀನಿ, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ ಏನಲ್ಲ. ಸೊ ನಿಮಗೆ ಒಳ್ಳೇದಾಗಲಿ ಅಂತೇಳಿ. ಸೊ ಇಲ್ಲಿದೆ ನೋಡಿ ಅಮರಾವತಿ ಹಾಲಪ್ಪನ ಅಂಗಡಿ ಅಂತೇಳಿ. ಸೊ ನಾ ತಗೊಂಡಿರೋ ಮೆಡಿಷನ್ನು ಇಲ್ಲಿದೆ ನೋಡಿ, ಐವತ್ತು ಗ್ರಾಮು ನೂರ ಮೂವತ್ತೈದು ರೂಪಾಯಿ. ಸೀತೋಪಲಾದಿ ಚೂರ್ಣಮ್ ಅಂತೇಳಿ ಇದು ಪೌಡ್ರು. ಅದ್ರ ಜೊತೆಗೆ ಒಂದು ಹತ್ತು ರೂಪಾಯಿದು ಒಂದು ಜೇನುತುಪ್ಪ ತಗೊಳ್ಳಿ. ಹತ್ತು ರೂಪಾಯಿದು ಇಲ್ಲ ನಲ್ವತ್ತು ರೂಪಾಯಿದು, ಹತ್ತು ರೂಪಾಯಿದಾರು ತಗೊಳ್ಳಿ ಇಲ್ಲ ದೊಡ್ಡದಾರು ತಗೊಳ್ಳಿ ನಡೆಯುತ್ತೆ. ಒಂದು ನಲ್ವತ್ತು ರೂಪಾಯಿ ತಗೊಂಡ್ರು ನಡೆಯುತ್ತೆ. ಸೊ ಸೀತೋಪಲಾದಿ ಚೂರ್ಣಮು ಐವತ್ತು ಗ್ರಾಮು ನೂರ ಮೂವತ್ತೈದು ರೂಪಾಯಿ. ಸೊ ಹಾಗೆ ಇದು ಒಂದು ಹತ್ತು ರೂಪಾಯಿ, ಅಲ್ಲಿ ನೂರ ನಲ್ವತ್ತೈದು ರೂಪಾಯಿಗೆ ಮೆಡಿಷನ್ ತಗೊಂಡೆ. ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತೇಳಿ ಮನೆಗೆ ಹೋಗಿ ಹೇಳ್ತೀನಿ ಬನ್ನಿ. ಸೊ ಮೆಡಿಷನ್ ಏನೋ ತೋರಿಸಿದ್ದೀರಾ, ಸೊ ಇದನ್ನು ಯಾವ ಥರ ತಗೊಳ್ಳೋದು ಅಂದರೆ ಯಾವ ಥರ ಯಾವಾಗ ತಗೋಬೇಕು, ಯಾವ ಥರ ತಗೋಬೇಕು ಅಂತ ಏನಾದರೂ ಕೇಳೋದಾದರೆ ಕ್ಲಿಯರಾಗಿ ಹೇಳ್ತೀನಿ. ಸೊ ಆರಾಮಾಗಿ ವಿಡಿಯೋನ ನೋಡಿ ಅರ್ಥ ಮಾಡ್ಕೊಳ್ಳಿ. ಬೆಳಗ್ಗೆ, ಮಧ್ಯಾಹ್ನ, ಹಾಗೆ ಸಾಯಂಕಾಲ, ರಾತ್ರಿ ಮೂರು ಟೈಮು ಇಲ್ಲ ನೀವು ನಾಲ್ಕು ಟೈಮು ಸಹ ತಗೋಬೋದು. ತಗೊಳ್ಳೋದು ಯಾವ ಥರ ಅಂದರೆ, ಸೊ ಯಾವುದೇ ಥರ ಪ್ಲಾಸ್ಟಿಕ್ ಡಬ್ಬಿ ಅದಕ್ಕಿದು ಡಬ್ಬಿ ಗಿಬ್ಬಿ ಹಾಕೋದು ಬಿಟ್ಟು ಕೈಯಲ್ಲಿ, ಸೊ ಕೈಯಲ್ಲಿ ಒಂದು ಚಮಚ, ಒಂದು ಪ್ಲಾಸ್ಟಿಕ್ ಚಮಚ ತಗೊಂಡು ಒಂದು ಟೀ ಸ್ಪೂನಷ್ಟು ಕೈಯಲ್ಲಿ ಹಾಕ್ಕೊಳ್ಳಿ. ಸೊ ಈ ಥರ ಕೈಯಲ್ಲಿ ಹಾಕ್ಕೊಂಡು ಅದನ್ನು ಸ್ವಲ್ಪ ರೌಂಡ್ ಥರ, ಅಂದರೆ ಈಗ ಅನ್ನ ಸಾಂಬಾರು ಊಟ ಮಾಡುವಾಗ ಅನ್ನನ ರೌಂಡ್ ಮಾಡ್ತೀವಿ ಗೊತ್ತಾ ಸಾಂಬಾರು ಹಾಕೊಳ್ಳೋಕ್ಕೆ, ಸೊ ಆ ಥರ ಹೋಲ್ ಥರ ಮಾಡಿ ಜೇನುತುಪ್ಪ ಅದಕ್ಕೆ ಎಷ್ಟು ಬೇಕಷ್ಟು ನಿಧಾನಕ್ಕೆ ಜೇನುತುಪ್ಪ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಬೇಕು. ಅದನ್ನ ಪೌಡ್ರ್ ಆಗಿರೋದಕ್ಕೆ ಸ್ವಲ್ಪ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಜೇನುತುಪ್ಪ ಪೌಡ್ರು ಎರಡು ಮಿಕ್ಸ್ ಆಗಬೇಕು. ಅದು ಮಿಕ್ಸ್ ಆದಮೇಲೆ ಆರಾಮಾಗಿ ನಾಲಿಗೆ ಹಚ್ಕೊಳ್ಳೋದು ಅಷ್ಟೇ. ಸೊ ನಾಲಿಗೆ ನೆಕ್ಕೊಂಡು ತಿನ್ನೋದು. ಸೊ ಇದನ್ನು ತಿಂದ ಮೇಲೆ ಯಾವುದೇ ಕಾರಣಕ್ಕೂ ನೀರಾಗಲಿ ಏನಾಗಲಿ ತಿನ್ನೋಕೆ ಹೋಗ್ಬಾರ್ದು ಒಂದು ಅರ್ಧ ಗಂಟೆ. ಸೊ ಬೆಳಗ್ಗೆ ಒಂದು ಟೀ ಸ್ಪೂನ್ ಹಾಕ್ಕೊಂಡು ಅದಕ್ಕೆ ಜೇನುತುಪ್ಪ ಹಾಕ್ಕೊಂಡು ನಿಧಾನ ಕೈಯಲ್ಲೇ, ಸೊ ಎಡಗೈಯಲ್ಲಿ ಹಾಕೊಂತೀರ, ಬಲಗೈಯಿಂದ ನಿಧಾನ ಬಟ್ಟೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ನೆಕ್ಕೊಳ್ಳೋದು. ಮೆಡಿಷನ್ ತಗೊಂಡ್ಮೇಲೆ ಒಂದು ಅರ್ಧ ಗಂಟೆ ಯಾವುದೇ ಕಾರಣಕ್ಕೂ ನೀರಾಗಲಿ ಬೇರೆ ಏನು ತಗೊಳಕ್ಕೆ ಹೋಗ್ಬಾರ್ದು. ಅದೇನು ಕಹಿ ಇರಲ್ಲ, ಘಾಟ ಇರಲ್ಲ, ಏನೂ ಇರಲ್ಲ ನಿಮಗೆ. ಜೇನುತುಪ್ಪ ಜೊತೆ ತೊಗೊತೀರಾ ಅಂದರೆ ಸಿ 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 ಇರುತ್ತೆ, ಯಾವುದೇ ರೀತಿ ಟೆನ್ಷನ್ ಇಲ್ಲ. ಹಾಗೆ ಸೈಡ್ ಎಫೆಕ್ಟ್ ಏನಿಲ್ಲ, ಯಾಕಂದ್ರೆ ನಾನು ಆಲ್ರೆಡಿ ತೊಗೊಂಡಿದ್ದೀನಿ, ಹಾಗೆ ಭಾಳ ಜನ ಇದನ್ನು ತೊಗೊಂಡಿದ್ದಾರೆ. ನೋಡಿ ಒಂದು ಸಲ ತಗೊಂಡು ಯೂಸ್ ಮಾಡಿ. ಒಣ ಕೆಮ್ಮು ಏನಾದರೂ ಇತ್ತು ಅಂದರೆ ಪಕ್ಕ ಕ್ಲಿಯರ್ ಆಗುತ್ತೆ. ಒಂದು ಸರಿ ಹೋಯ್ತು ಅಂದರೆ ಮತ್ತೆ ಕೆಮ್ಮು ಬರೋಲ್ಲ. ಮೇ ಬಂದಿಲ್ಲ ನನಗೆ. ಸೊ ಹಾಗಾಗಿ ನಿಮಗೆ ಯೂಸ್ ಆಗಲಿ ಅಂತೇಳಿ. ಸೊ ಪ್ರೆಸೆಂಟ್ ಇವಾಗ ಯಾರಿಗಪ್ಪ ತಗೊಂಡು ಹೋಗ್ತಾ ಇರೋದು ಅಂದರೆ ಅಜ್ಜಿಗೆ. ಆಶ್ರಮದ ಅಜ್ಜಿ ತೋರಿಸಿದ್ನಲ್ಲ ಲಾಸ್ಟ್ ಟೈಮು, ಅಜ್ಜಿಗೆ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಕೆಮ್ಮಿದೆ. ಸೊ ಹಂಗಾಗಿ ಮೆಡಿಷನ್ನ ತಗೊಂಡೋಗಿ ಅಜ್ಜಿ ಕೊಡೋಣ ಅಂತ ತಗೊಂಡು ಹೋಗ್ತಾ ಇದ್ದೀನಿ. ಸೊ ನೀವು ಯಾರಾದ್ರೂ ದಾವಣಗೆರೆಯಲ್ಲಿ ವಿಡಿಯೋ ನೋಡ್ತಿದ್ರೆ ಆರಾಮಾಗಿ ತಗೋಬೋದು. ಒಣ ಕೆಮ್ಮಿತ್ತು ಅಂದರೆ, ಒಣ ಕೆಮ್ಮು ಅಂದರೆ ಈಗ ಮಲ್ಕೊಳಕ್ಕಾಗಲ್ಲ, ಹೆವಿ ಕೆಮ್ಮು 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 ಬರುತ್ತೆ. ಮಲ್ ನಾರ್ಮಲಾಗಿ ಅಡ್ಡಾಡ್ಕೊಂತಿದ್ದಾಗ ಚೆನ್ನಾಗಿರ್ತಾರೆ, ಬಟ್ ಮಲ್ಕೊಳೋ ಟೈಮಲ್ಲಿ ಮಲ್ಕೊಳಕ್ಕಾಗಲ್ಲ. ಸೊ ಆ ಥರ ಇದ್ದಾಗ ತಗೊಳ್ಳೋದು ಬೆಸ್ಟು. ಒಣ ಕೆಮ್ಮು ಅಂದರೆ ಗೊತ್ತಾಗುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಒಣ ಕೆಮ್ಮು ಕೆಮ್ಮು ಅಂದರೆ ಏನು ಅಂತೇಳಿ. ಸೊ ಓಕೆ, ಅಜ್ಜಿಗೆ ಮೆಡಿಸಿನ್ ಥರ ಅಂತ ಹೋಗಿದ್ನಲ್ಲ, ಹಾಗೆ ನಿಮಗೆ ಯೂಸ್ ಆಗಲಿ ಅಂತೇಳಿ ಎರಡು ಕಾನ್ಸೆಪ್ಟ್ ಅಂದರೆ ಗಣಪತಿ ಬಗ್ಗೆ ಹಾಗೆ ಮೆಡಿಸಿನ್ ಬಗ್ಗೆ ನಿಮಗೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ಸರ್ ರಿಪ್ಲೈ ಮಾಡಿ. ಮತ್ತೆ so thank watching, bye bye.